ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ನಿರೀಕ್ಷೆಗೂ ಮೀರಿ ಮಳೆಯಾಗ್ತಿದೆ. ಅಪಾರ ಪ್ರಮಾಣದ ಸೊತ್ತು ನಷ್ಟ ಉಂಟಾಗಿದೆ. ಜಿಲ್ಲೆಯ ಜನತೆ ಮತ್ತು ಬದುಕು ಕಟ್ಟಿಕೊಳ್ಳಲು ಅನುವಾಗುವಂತೆ ರಾಜ್ಯ ಸರ್ಕಾರ 300 ಕೋಟಿ ರೂಪಾಯಿ ವಿಶೇಷ ಪರಿಹಾರವನ್ನ ಘೋಷಣೆ ಮಾಡಬೇಕೆಂದು ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಅವರು ಒತ್ತಾಯಿಸಿದರು. ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಿರಂತರ ಮಳೆಯಿಂದಾಗಿ ಹಲವು ಮನೆಗಳು ಕುಸಿದಿದ್ದು, ಮನೆಗಳ ಮೇಲೆ ಮರಗಳು ಉರುಳಿಬಿದ್ದು ಸುಮಾರು 300 ಕೋಟಿಗೂ ಅಧಿಕ ಹಾನಿ ಉಂಟಾಗಿದೆ. ಜಿಲ್ಲೆಯಲ್ಲಿ ಮನೆ ಹಾನಿ, ಕೃಷಿ ಹಾನಿ ವ್ಯಾಪಕವಾಗಿದ್ದು, ಮುಖ್ಯಮಂತ್ರಿಯವರು ತಕ್ಷಣವೇ ಈ ಬಗ್ಗೆ ಕ್ರಮ ಕೈಗೊಂಡು ಪರಿಹಾರ ಒದಗಿಸಬೇಕು ಎಂದು ಹೇಳಿದರು. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಪೂರ್ಣ ಮನೆ ಹಾನಿಯಾಗಿದ್ರೆ 5 ಲಕ್ಷ, ಭಾಗಶಃ ಹಾನಿಯಾಗಿದ್ರೆ 2.5 ಲಕ್ಷ, ನೀರು ನುಗ್ಗಿದ್ರೆ 10,000 ಪರಿಹಾರವನ್ನ ಘೋಷಿಸಿದ್ರು. ಈಗಿನ ಸರ್ಕಾರ ದಿವಾಳಿಯಾಗಿದ್ದು, ಸರ್ಕಾರ ಪರಿಹಾರ ಕೊಡಲು ವಿಫಲವಾದ್ರೆ ಕೊನೆ ಪಕ್ಷ ಎನ್ಡಿಆರ್ಎಫ್ ವತಿಯಿಂದ ನೀಡಲಾಗುವ ಪರಿಹಾರ ಆದರೂ ಕೊಡಿ ಎಂದು ಒತ್ತಾಯಿಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಲ್ಲಿವರೆಗೆ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿಲ್ಲ. ಮೂಡಾ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಅವರು ಕುರ್ಚಿ ಉಳಿಸಿಕೊಳ್ಳುವಲ್ಲಿ ನಿರತರಾಗಿದ್ದಾರೆ. ಸರ್ಕಾರ ಎಲ್ಲಾ ರೀತಿಯಲ್ಲೂ ಸಂಪೂರ್ಣ ವಿಫಲವಾಗಿದೆ ಎಂದರು. ಡೆಂಗ್ಯೂ ರೋಗ ಪೀಡಿತರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದ್ದು, ಜಿಲ್ಲೆಯಲ್ಲಿ ಎಷ್ಟು ಪ್ರಕರಣ ಇದೆ ಎನ್ನುವುದೇ ತಿಳಿಯುತ್ತಿಲ್ಲ. ರಾಜ್ಯ ಸರ್ಕಾರ, ಆರೋಗ್ಯ ಇಲಾಖೆ ಸಂಪೂರ್ಣ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದೆ ಎಂದು ಟೀಕಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ರಮೇಶ್ ಕಂಡಿಟ್ಟು, ನಿತಿನ್ ಕುಮಾರ್, ರವಿಶಂಕರ್ ಮಿಚಾರ್, ಸಂಜಯ್ ಪ್ರಭು, ಪೂರ್ಣಿಮಾ, ರಮೇಶ್ ಹೆಗ್ಡೆ ಉಪಸ್ಥಿತರಿದ್ದರು.
100ಕ್ಕೆ 100% ಹಣ ನುಂಗಿದಂಥ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಕಾರ್ಮಿಕ ಇಲಾಖೆ ಹಗರಣ, KIADB ಹಗರಣಗಳು, ವಕ್ಫ್ ಹಗರಣಗಳು, ಈ ರೀತಿಯ ಹಗರಣಗಳು ಹೊರಬರ್ತಾ ಇದೆ. ಅದೇ ಮಾತ್ರದಲ್ಲಿ ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಶಾಸಕರುಗಳನ್ನು ಇಟ್ಕೊಂಡು, ಮಂತ್ರಿಗಳನ್ನ ಇಟ್ಕೊಂಡು ಮೈಸೂರು ಜಿಲ್ಲೆಯಲ್ಲಿ ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಜನರು ಏನನ್ನು ನಂಬಿ, ಏನನ್ನು ನೋಡಿ ಇವತ್ತು ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಕೊಟ್ಟರು, ಅದನ್ನು ನೀವು ಯಾವ ರೀತಿಯಲ್ಲಿ ನಿಭಾಯಿಸ್ತಿದ್ರಿ? ಇವತ್ತು ಜನರು ಮಾತಾಡ್ತಾರೆ, ಮಾಧ್ಯಮದಲ್ಲಿ ಕಾಣ್ತಾ ಇದ್ದೇವೆ, ನಾವು ಗ್ಯಾರಂಟಿಯನ್ನು ಕೊಟ್ವಿ, 4 ತಿಂಗಳಾಯಿತು, ಗ್ಯಾರಂಟಿ ಹಣಗಳು ಮನೆ ಮನೆಗಳಿಗೆ ಬರಬೇಕಾದಂಥ ಎಂಥ ಲಕ್ಷ್ಮಿಗಳು ಬರ್ತಾ ಇಲ್ಲ ಅಂತೇಳಿ ಮಹಿಳೆಯರು ಛೀಮಾರಿ ಆಗ್ತಾ ಇರೋದನ್ನು ಕಾಣ್ತಾ ಇದ್ದೇವೆ. ಅಂದರೆ ಒಟ್ಟಾರೆ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳೋದಕ್ಕೆ ಇಂಥ ನೂರಾರು ನಿದರ್ಶನಗಳು ನಾವು ತೋರಿಸ್ಬೋದು. ಬೇಕಾದದ್ದು ನನಗೆ ಬಂದಂಥ ಮನವಿದೆ, ಗುಡ್ಡದ ಮೇಲೆ ಮನೆ ಇದ್ದಾರೆ, ಆ ಮನೆಯವರನ್ನು ಇಲಾಖೆ ಹೋಗಿ ಖಾಲಿ ಮಾಡುತ್ತೆ, ನೀವು ಬೇರೆ ಕಡೆ ಹೋಗಿ ಕಾಳಜಿ ಕೇಂದ್ರಕ್ಕೆ ಹೋಗಿ ಇನ್ನೊಂದೆಲ್ಲೋ ಕೂಡ ಹೋಗಿ ಶಿಫ್ಟ್ ಮಾಡ್ತಾರೆ. ಸರಿಯಪ್ಪ, ನಾಳೆ ಏನು ಮಾಡ್ತೀರಿ? ಮಳೆ ನಿಂತಿತ್ತು, ಏನು ಮಾಡ್ತೀರಿ ಅವರಿಗೆ? ಆ ಪುನರಪಿ ಅವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬೇಕು ಅಂತೇಳಿ. ಆದರೆ ಆ ಗುಡ್ಡಗೆ ಏನೋ ಒಂದು ತಡೆಗೋಡೆ ಕಟ್ಟಬೇಕು, ಆ ತಡೆಗೋಡೆಗೆ 1 ಕೋಟಿ ಬೇಕು, ಮೇಲೆ 20 ಮನೆ ಇದೆ, ಎಲ್ಲ ಬಡವರು, ಅವ್ರಿಗೆ ಕಟ್ಟಿಸ್ಕೊಳ್ಳೋ ಸಾಮರ್ಥ್ಯ ಇಲ್ಲ. ಸರ್ಕಾರ ಹೇಳುತ್ತೆ ಈ ಗುಡ್ಡದ ಮೊದಲು ಈ ಬರೋದೇ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ನೀವು ನೋಡಿ, ನಿಮ್ಮ ಎಲ್ಲಿಯೂ ಮಂಗಳೂರಿನಲ್ಲಿ ನೋಡಿ, ಜಿಲ್ಲೆಯಲ್ಲಿ ನೋಡಿ, ಎಲ್ಲೆಲ್ಲಿ ಗುಡ್ಡ ಕುಸಿದಿದೆ ಅಲ್ಲಿ ಮಣ್ಣಿನ ಚೀಲ, ಮರಳಿನ ಚೀಲ ಹೋಗಿ ಗೋಣಿ ಚೀಲ ಇಡುವುದು. ಇದೆ 3 ವರ್ಷದ ಹಿಂದೆ ಇಟ್ಟದಿಗೆ, 2 ವರ್ಷದ ಹಿಂದೆ ಇಟ್ಟದಿಗೆ, ಇನ್ನೂ ಇಟ್ಟದ್ದು ಇನ್ನೂ ಮುಂದೆ ಹಾಗೆ.
ಅದಕ್ಕೆ ಕೂಡ ಏನೋ ಒಂದು ಚಿಂತನೆಯನ್ನು ಮಾಡಬೇಕು. ಇದೆಲ್ಲವೂ ನಾನು ಬೇಡಿಕೆಯನ್ನು ಇಡ್ತಾ, ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ಮುಖ್ಯಮಂತ್ರಿಗಳು ಹಗರಣದ ಸುರುಮಳೆಯಲ್ಲಿ ಸಿಕ್ಕೊಂಡಿದ್ದಾರೆ. ಅವರಂತೂ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳಿಕ್ಕೆ ಅವರಿಗೆ ಅಧಿಕಾರನೇ ಇಲ್ಲ. ಅದರ ಒಟ್ಟಿಗೆ 300 ಕೋಟಿಯ ವಿಶೇಷವಾದಂಥ ಪ್ಯಾಕೇಜ್ ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ಹೇಳುವಂಥ ಒಂದು ವಿಶೇಷವಾದಂಥ ಆಗ್ರಹ ಮನವಿಯನ್ನು ಮಾಡ್ತಾ, ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಅವತ್ತು ಕೇಳಿದರು, ಕರ್ನಾಟಕದ ಹಕ್ಕನ್ನು ಕೊಡಿ ಪ್ರಧಾನಮಂತ್ರಿಗಳೇ, ಇವತ್ತು ನಮ್ಮ ಜಿಲ್ಲೆಯಿಂದ ಕೊಡುವಂಥ ಟ್ಯಾಕ್ಸ್, ಕೊಂಡೋಗುವಂಥ ಟ್ಯಾಕ್ಸ್ ನಮ್ಮ ಹಕ್ಕು ಕೊಡಿ. ಕಳೆದ 15 ತಿಂಗಳಿಂದ 1 ರೂಪಾಯಿ ಕೊಟ್ಟಿಲ್ಲ ನನಗೆ, ನನಗೆ ಬಿಡಿ, UT ಖಾದರಿಗೂ ಕೊಟ್ಟಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಯಾವ ಶಾಸಕರಿಗೂ ಕೊಟ್ಟಿಲ್ಲ. ನಮ್ಮ ಹಕ್ಕು, ನಮ್ಮ ಜಿಲ್ಲೆಯಿಂದ ಕೊಂಡದ ಟ್ಯಾಕ್ಸ್ ನಮಗೆ ಕೊಡಿ. ಅವರು ಅವತ್ತು ಕೇಳಿದ್ರಲ್ಲ, ನಾನು ಕೇಳ್ತೀನಿ ಇವತ್ತು, ಕೊಡಿ ನಮ್ಮ ಜಿಲ್ಲೆಗೆ. ಕೊಡುವಂಥ ಸಾಮರ್ಥ್ಯ ಇಲ್ಲ ನಿಮ್ಮ ಹತ್ರ. ಹಾಗಾಗಿ ನಮ್ಮ ಟ್ಯಾಕ್ಸು ನಮಗೆ ಕೊಡಬೇಕಾದದ್ದು. ಇವತ್ತು 1 ರೂಪಾಯಿ ಕೊಡಲಾದ 15 ತಿಂಗಳಲ್ಲಿ ಪಾಪ ಜನರು ಬರ್ತಾರೆ ನಮ್ಮ ಹತ್ರ, ಕಣ್ಣೀರು ಹಾಕ್ತಾರೆ, ಎಲ್ಲಿಂದ ಕೊಡಬೇಕು ಗೊತ್ತಿಲ್ಲ. ಸರ್, ಎಂಕಲ್ನ ರೋಡ್ ಹಾಳಾತಂದ್ರೆ ಚರಂಡಿ ಕಟ್ಕೊಂಡು 15 ತಿಂಗಳಲ್ಲಿ ಒಂದು ಗುದ್ದಲಿ ಪೂಜೆ ಮಾಡಿದ್ದು ಯಾವುದಾದ್ರೂ ಒಂದು ಫೋಟೋವನ್ನ ದಿನೇಶ್ ಗುಂಡೂರಾವ್ ಗುದ್ದಲಿ ಪೂಜೆ ಮಾಡಿದ್ದಾರೆ. 2 ಗುದ್ದಲಿ ಪೂಜೆ ಮಾಡಿದ್ದಾರೆ. ಅದು ನಾನು ತಂದ ಅನುದಾನ. ಒಂದು ಸರ್ಕಿಟ್ ಹೌಸ್ಗೆ 5 ಕೋಟಿ ರೂಪಾಯಿಯ ಎಕ್ಸ್ಟೆನ್ಷನ್ ನಮ್ಮ ಅವಧಿಯಲ್ಲಿ ಆದಂಥ ಆದೇಶ. ಅದು ಟೆಂಡರ್ ಕರೆದು ಎರಡನೇ ಪ್ರಕ್ರಿಯೆ ಆದಾಗ ಚುನಾವಣೆ ಘೋಷಣೆ ಆಯಿತು. ಅದರ ನಂತರ ಗುದ್ದಲಿ ಪೂಜೆ, ನಾನು ತಂದ ಹಣಕ್ಕೆ ಗುದ್ದಲಿ ಪೂಜೆ ಮಾಡಿದ್ದಾರೆ. ಅದು ಬಿಟ್ಟು ಒಂದು ಸರ್ಕಿಟ್ ಹೌಸ್ನ ಮುಂಭಾಗದಲ್ಲಿರುವಂಥ ಒಂದು ಹಾಸ್ಟೆಲ್ 6.5 ಕೋಟಿ ನಾನು ತಂದದ್ದು. ಇದು 2 ಗುದ್ದಲಿ ಪೂಜೆ ಬಿಟ್ಟು ಬೇರೆ ಒಂದು ಗುದ್ದಲಿ ಪೂಜೆ ಮಾಡಿದ್ದು ಒಂದು ಫೋಟೋ ಯಾರಾದರೂ ತೋರಿಸಿ ಮಾಡಿಲ್ಲ, ಅನುದಾನ ಇಲ್ಲ. ಹಾಗಾಗಿ ಒಂದು ಕಡೆಗಳಲ್ಲಿ ಈ ರೀತಿಯ ಸಂಕಷ್ಟಕ್ಕೆ ಸಿಲುಕಿಸಿದಂಥ ಜನರಿಗೆ, ಈ ರೀತಿಯ ಸಂಕಷ್ಟಕ್ಕೆ ಸಿಲುಕಿಸಿದಂಥ ಸರ್ಕಾರ ನಮಗೆಲ್ಲರಿಗೂ ಇವತ್ತು ಬಹಳ ಕಷ್ಟ ಪರಿಸ್ಥಿತಿ. ಇದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ನೀವು 300 ಕೋಟಿ ರೂಪಾಯಿ ಘೋಷಣೆ ಮಾಡಿ ನಮ್ಮ ಜಿಲ್ಲೆಯನ್ನು ಉಳಿಸಬೇಕು ಅಂತ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನಿರೀಕ್ಷೆಗೆ ಮೀರಿ ಬಹಳ ದೊಡ್ಡ ರೀತಿಯಲ್ಲಿ ಮಳೆ ಬರ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಹಲವಾರು ದಿವಸಗಳು ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಡುವಂಥದ್ದು, ರಜೆ ಸಿಗ್ತಾ ಇರುವಂಥದ್ದು ಕೂಡ ನಾವು ಗಮನದಲ್ಲಿಟ್ಟುಕೊಂಡಾಗ ಬಹಳ ದೊಡ್ಡ ರೀತಿಯಲ್ಲಿ ಮಳೆ ಮತ್ತು ಪ್ರಕೃತಿ ವಿಕೋಪಗಳು ಆಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ನನ್ನ ದಕ್ಷಿಣ ಮಂಗಳೂರು ನಗರ ದಕ್ಷಿಣದ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟಾಗಿ ಒಳಗೊಂಡಂತೆ ಸರಿಸುಮಾರು 300 ಕೋಟಿಗೂ ಅಧಿಕ ನಷ್ಟಗಳು ಸಂಭವಿಸಿದ್ದು, ಈ ನಷ್ಟಗಳಿಗೆ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾದಂಥ ಒಂದು ಪ್ಯಾಕೇಜನ್ನು ಘೋಷಿಸಿ 300 ಕೋಟಿಗೂ ಅಧಿಕ ಅನುದಾನವನ್ನು ಕೊಡಬೇಕು ಅಂತ ಹೇಳುವಂಥದ್ದು ನಾನು ಶಾಸಕನಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಮಂಗಳೂರು ನಗರದಲ್ಲಿ ಕೂಡ ನಿರಂತರವಾದ ಮಳೆಯ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಹಲವಾರು ಮನೆಗಳು ಕುಸಿದಿದ್ದು, ಮನೆಗಳ ಮೇಲೆ ಬೃಹತ್ ಗಾತ್ರದ ಮರಗಳು ಉರುಳ್ತಾ ಇರುವಂಥದ್ದು, ಮನೆಗಳಿಗೆ ಪ್ರವಾಹದ ನೀರು ತುಂಬಿ ನುಗ್ಗುವಂಥದ್ದು, ಗುಡ್ಡೆ ಕುಸಿತ, ಆ ರಸ್ತೆಗೆ ಆದಂಥ ತೊಂದರೆಗಳು ಮತ್ತು ಎಲ್ಲೋ ಒಂದು ಕಡೆ ತಡೆಗೋಡೆ, ಚರಂಡಿಗಳು, ರಾಜಕಾಲುವೆಗಳು, ಈ ರೀತಿಯ ಅಪಾರವಾದಂಥ ಹಾನಿಗಳು ಆಗ್ತಾ ಇದೆ. ಇದು ಎಲ್ಲವನ್ನ ಒಟ್ಟಾರೆ ನಾವು ಗಮನಿಸಿದಾಗ ಬಹಳ ದೊಡ್ಡ ರೀತಿಯ, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಬಹಳ ದೊಡ್ಡ ರೀತಿಯಲ್ಲಿ ಇವತ್ತು ನಷ್ಟಗಳು ಸಂಭವಿಸ್ತಾ ಇದೆ. ಬಹಳ ದೊಡ್ಡ ರೀತಿಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಹಳ ದೊಡ್ಡ ರೀತಿಯಲ್ಲಿ ಹಾನಿಯಾದದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರೀತಿಯ ಒಂದು 300 ಕೋಟಿಗೂ ಅಧಿಕ ಹೆಚ್ಚಿನ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತ ಹೇಳೋದು ನನ್ನ ಬೇಡಿಕೆ. ಮಾಧ್ಯಮದಲ್ಲಿ ಹೇಳಿದ್ದನ್ನು ನಾನು ಗಮನಿಸಿಕೊಂಡೆ. As per the NDRF norms ಪ್ರಕಾರ ಒಂದು ಮನೆಗಳು ಬಿದ್ದಾಗ ಅದಕ್ಕೆ ಸಂಪೂರ್ಣ ಹಾನಿಯಾದಾಗ 1,20,000 ರೂಪಾಯಿ ಕೊಡ್ತೀವಿ. ಭಾಗಶಃ ಹಾನಿಯಾದಾಗ ಅದಕ್ಕೆ 50,000 ರೂಪಾಯಿ ಕೊಡ್ತೀವಿ. ಈ ರೀತಿ ಎಲ್ಲ ಘೋಷಣೆಗಳನ್ನು ಕಂಡೆ. ಅದ ನಂತರ ನಿನ್ನೆ ಉಸ್ತುವಾರಿ ಸಚಿವರು ಅದನ್ನು NDRF ನಾರ್ಮ್ಸನ್ನು ಹೆಚ್ಚು ಕಡೆ ಇದ್ದದ್ದನ್ನು ಹೆಚ್ಚು ಮಾಡಿಕೊಂಡು ಅದಕ್ಕೆ ನಾವು ಮನೆ ಬಿದ್ದಾಗ 2.5 ಲಕ್ಷ ರೂಪಾಯಿ ತನಕ ಕೊಡುವಂಥದ್ದು ಮಾಡ್ತೀವಿ ಅಂತ ಹೇಳುವಂಥ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ದ್ವಂದ್ವದ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಆದರೆ ನಾನು ಒತ್ತಾಯ ಮಾಡುವಂಥದ್ದು, ಇವತ್ತಿನ ವ್ಯವಸ್ಥೆಯ ಆರ್ಥಿಕ ಪರಿಸ್ಥಿತಿಯ ಎಲ್ಲ ವಿಚಾರಗಳನ್ನು ಮಾಡಿದಾಗ NDRF norms ಪ್ರಕಾರ 1,20,000 ರೂಪಾಯಿ ಬರ್ತದೆ. ಮಾನ್ಯ ಯಡಿಯೂರಪ್ಪರು ಮುಖ್ಯಮಂತ್ರಿಗಳಾಗಿದ್ದಾಗ ಅವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದದಷ್ಟೇ, ಕೇವಲ ಸಚಿವ ಸಂಪುಟದಲ್ಲಿ ಯಡಿಯೂರಪ್ಪರು ಮಾತ್ರ ಒಬ್ಬರು ಮುಖ್ಯಮಂತ್ರಿಗಳಾಗಿದ್ದರು. ಬೇರೆ ಯಾವುದೇ ಸಚಿವರಾಗಿ ಯಾರನ್ನೂ ಅವತ್ತು ಆಯ್ಕೆ ಪ್ರಕ್ರಿಯೆ ಮಾಡಿಕೊಂಡು ಇರದಂಥ ಸಂದರ್ಭದಲ್ಲಿ ಬಹಳ ಬೃಹತ್ ಗಾತ್ರದ ಇಡೀ ರಾಜ್ಯದಲ್ಲಿ ಪ್ರಕೃತಿ ವಿಕೋಪವನ್ನು ಕಂಡಿದೆ. ಅವತ್ತೊಂದು ಮುಖ್ಯಮಂತ್ರಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಕೊಟ್ಟು ಧರ್ಮಸ್ಥಳದಲ್ಲಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯದ ಉನ್ನತ IAS ಅಧಿಕಾರಿಗಳ ಸಭೆಯನ್ನು ಮಾಡಿ ಒಂದು ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟು ಅವತ್ತು ಅವರು ಘೋಷಣೆ ಮಾಡಿದರು, ಒಂದು ಮನೆ ಬಿದ್ದಾಗ 1,20,000 ನಾರ್ಮ್ NDRF norms ಇದ್ದರೆ ಅದಕ್ಕೆ 3,80,000 ರಾಜ್ಯ ಸರ್ಕಾರದಿಂದ ಸೇರಿಸಿಕೊಂಡು 5 ಲಕ್ಷ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳುದು. ತದನಂತರ ಬೊಮ್ಮಾಯಿ ಸರ್ಕಾರ ಬಂದಾಗ ಕೂಡ 5 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಕಾರ್ಯಗಳಾಗಿದೆ. ಭಾಗಶಃ ಮನೆ ಹಾನಿಯಾಗಿದ್ದರೆ 2.5 ಲಕ್ಷ ರೂಪಾಯಿ ಕೊಡ್ತೀವಿ, 3 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳುವಂಥದ್ದು ರೀತಿಯಲ್ಲಿ ಮಾಡಿಕೊಂಡು ನಾವು ಕಳೆದ 3.5 ವರ್ಷ ನಮ್ಮ ಅವಧಿಯಲ್ಲಿ ಈ ರೀತಿಯ NDRF ನಾರ್ಮ್ಸನ್ನು ಇದ್ರೂ ಕೂಡ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹೆಚ್ಚಿನ ಅನುದಾನವನ್ನು ಜೋಡಿಸಿಕೊಂಡು ಜನರಿಗೆ ಅವರ ಕಷ್ಟಕ್ಕೆ ಒಂದು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದ್ದೇವೆ. ನಗರ ಭಾಗದಲ್ಲಿರ್ಬೋದು, ಎಲ್ಲ ಕಡೆಗಳಲ್ಲಿ ಮನೆ ಒಳಗೆ ನೀರು ನುಗ್ಗಿದ್ರೆ ನಾವು 10,000 ರೂಪಾಯಿನ ಕೊಡ್ತೀವಿ.
ನನಗೆ ನೆನಪಿದೆ, ಮನೆ ಒಳಗಡೆ ನುಗ್ಗಿದ್ದು ನನ್ನ ಕ್ಷೇತ್ರದಲ್ಲಿ ಆ ವರ್ಷ 782 ಮನೆಗೆ 10,000ದಾಗೆ ವಿತರಣೆ ಮಾಡಿದ್ದು ನನ್ನ ಹತ್ರ ದಾಖಲೆ ಇದೆ. ಇವತ್ತು ಮಳೆ ಬಂದು ಒಂದು ತಿಂಗಳಾದ ನಂತರ ಉಸ್ತುವಾರಿ ಸಚಿವರು ನಾವು ಎಲ್ಲಿ ಅಂತ ಕೇಳಿದ ನಂತರ ನಿನ್ನೆ ಏನೋ ಪ್ರತ್ಯಕ್ಷ ಆಗಿದ್ದಾರೆ. ಇವತ್ತು ನಿನ್ನೆ ಏನೋ ಇಲ್ಲಿ ಮಾಧ್ಯಮದಲ್ಲಿ ಹೇಳಿ ಹೋಗಿದ್ದಾರೆ. ಇನ್ನು ಈ ಎಲ್ಲ ಪರಿಹಾರಗಳು ರಾಜ್ಯ ಸರ್ಕಾರದಿಂದ, ಈ ಜಿಲ್ಲಾಡಳಿತದಿಂದ ಒಂದು ಗ್ರಾಮ ಕರುಣಿಕ ಅಥವಾ ಒಂದು VA, ಒಂದು ತಹಶೀಲ್ದಾರ್, DCಗೆ ಕಳಿಸಿ ಅದೆಲ್ಲ ಆಗಿ ಇನ್ನು ಕೊಡೋದು ಯಾವಾಗ, ಕೊಡೋದಾದರೂ ಎಷ್ಟು, ಜನರು ಯಾವ ರೀತಿಯಲ್ಲಿ ಜೀವನವನ್ನು ಮಾಡಬೇಕು? ಮುಖ್ಯಮಂತ್ರಿಗಳಂತೂ ತನ್ನ ಕುರ್ಚಿಯನ್ನು ಉಳಿಸಿಕೊಳ್ಳುವಂಥ ದೃಷ್ಟಿಯಲ್ಲಿ ಇವತ್ತು ಬೆಳಿಗ್ಗೆ ಮೈಸೂರಿನಲ್ಲಿ ಮೀಟಿಂಗ್ ಮಾಡ್ತಾರೆ, ದೆಹಲಿಗೆ ಹೋಗ್ತಾರೆ. ಅಂದ್ರೆ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದೆ ಬಿಟ್ಟರೆ ಎಲ್ಲೋ ಕಷ್ಟದಲ್ಲಿರುವಂಥ ವ್ಯಕ್ತಿಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಕೊಡ್ತಾ ಇಲ್ಲ ಅಂತ ಹೇಳೋದು ಸ್ಪಷ್ಟವಾದ ಚಿತ್ರಣದಲ್ಲಿ ಗೊತ್ತಾಗ್ತದೆ.